ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ J C group dot com ಅಲ್ಲಿ ನಿಮಗೆ ಆ ಓನ್ಲಿ ಫಾರ್ ಬಾಯ್ಸ್ ಅವರಿಗೆ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಒಳ್ಳೆ ಆಪರ್ಚುನಿಟಿ ಕೊಡ್ತಾ ಇದೀವಿ. ಅದು ಯಾವ್ದ್ರಿಂದ ಅಂದ್ರೆ ಜಸ್ಟ್ ಡಯಲ್. ಜಸ್ಟ್ ಡಯಲ್ ಮುಖಾಂತರ ನಿಮಗೆ ವರ್ಕ್ ನ ಕೊಡ್ಸೋಂತ ಜವಾಬ್ದಾರಿನ ನಮ್ಮ J C group dot com ವಹಿಸ್ಕೊಂಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಿಮಗೆ. ಹೌದು, ಇದು ಬರೀ ಬಾಯ್ಸಿಗೆ ಮಾತ್ರ ವರ್ಕ್ ಇರೋದು. ಆ ಇದು ತುಂಬಾ ವೇಕೆನ್ಸಿ ಇಲ್ಲ. ಟೆನ್ ಮೆಂಬರ್ಸ್ ಬಾಯ್ಸ್ ನಮಗೆ ಈಗ ಅರ್ಜೆಂಟ್ ಆಗಿ ನಮ್ಗೆ ವರ್ಕಿಗೆ ಬೇಕಾಗಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ದಯವಿಟ್ಟು ಆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, tenth P U C degree any education, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ J C group dot com ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಯಾಲ್ರಿ ಪ್ಯಾಕೇಜ್ ಬಂದು ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ಇರುತ್ತೆ. P F, E S I ಎಲ್ಲ available ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ವರ್ಕ್ ಮಾಡ್ಲಿಕ್ಕೆ, ಹೋಲ್ ಕರ್ನಾಟಕ ನಾನು ಹೇಳ್ತಾ ಇರೋದು, ತಾಲೂಕ್ ಡಿಸ್ಟ್ರಿಕ್ಟ್ ವೈಸ್ ಯಾರ್ ಬೇಕಾದ್ರೂ ನನಗೆ ರೆಸ್ಯೂಮ್ ನ ನೀವು ನನಗೆ ಕಳಿಸ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಇಷ್ಟ ಇದೆ, ಇಂಟ್ರೆಸ್ಟ್ ಇದೆ, ಯಾಕೆ ತಡ ಮಾಡ್ತಾ ಇದ್ದೀರಾ? ಕೇವಲ ಐದು ದಿನ ಮಾತ್ರ ಇರೋದು ಇದು. ನಿಮಗೆ ವೇಕೆನ್ಸಿ ಬಂದು ಫೈವ್ ಡೇಸ್ ಮಾತ್ರ ಇರೋದು ಅಂತ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ನಾನು. ಐದು ದಿವಸದೊಳಗೆ ನನಗೆ ರೆಸ್ಯೂಮ್ ನ ಸೆಂಡ್ ಮಾಡ್ಬೇಕು, ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಇದೆ, ಒಳ್ಳೆ ಕಂಪ್ನಿಲಿ ನೀವು ವರ್ಕ್ ಮಾಡ್ತೀರಾ, ಒಳ್ಳೆ ರೀತಿಯಾದಂತ ಒಂದು ಭವಿಷ್ಯವನ್ನ ನೀವು ರೂಪಿಸ್ಕೊಳ್ಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓನ್ಲಿ ಫಾರ್ ಬಾಯ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಇಂಟ್ರೆಸ್ಟ್ ಇರೋರು ನನ್ನ ಡಿಸ್ಪ್ಲೇ ಮೇಲೆ ನನ್ನ ನಮ್ಮ ಟೀಮ್ದು ಅಂಡ್ ನನ್ನ ನಂಬರ್ನು ಸಹ ನಾನು ಮೆನ್ಷನ್ ಮಾಡಿರ್ತೀನಿ. ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಚಿಕ್ಕಮಂಗ್ಳೂರಿಗೆ ಬಂದು ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದ್ರೆ ಚಿಕ್ಕಮಂಗ್ಳೂರಲ್ಲಿ ಇರೋ ಅಂತಹ ಗುರುನಾಥ ರೋಡ್ ಅಂಡೆ ಛತ್ರ ಸರ್ಕಲ್ ಹತ್ರ ನಮ್ಮ J C group dot com company ಇದೆ, ಬಂದು ವಿಸಿಟ್ ಮಾಡ್ಬೋದು ಅಂತಾನು ನಾನು ಇಷ್ಟಪಡ್ತೀನಿ ಹೇಳಲಿಕ್ಕೆ. ಆ ಬರೋ ಅಂತವ್ರು ಆಫೀಸ್ನ ವಿಸಿಟ್ ಮಾಡ್ತೀನಿ ಅನ್ನೋರು ರೆಸ್ಯೂಮ್ ತಗೋ ಬರೋದ್ನ ಮರಿಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ and Facebook page, Instagram page, local app Just Dial ಎಲ್ಲದರಲ್ಲೂ ಸಹ ನನ್ನ ಟೀಮ್ ಮೆಂಬರ್ಸ್ ಅಪ್ಲೋಡ್ ಮಾಡ್ತಾ ಇರ್ತಾರೆ ವಿಡಿಯೋನ. ನೋಡ್ಬಿಟ್ಟು ನಮ್ಮ ಕಂಪ್ನಿನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.